ನಮಸ್ಕಾರ, ನಾನು CB Ranganath. ಪ್ರೀತಿ ಮಕ್ಕಳೇ, ನೀತಿ ಕಥೆಯ ಸಂಖ್ಯೆ 522. ಇವತ್ತಿನ ಕತೆ ಮಂಜ ಮತ್ತು ಹುಂಜ. ಒಂದು ಊರಿನಲ್ಲಿ ಮಂಜ ಅಂಥೇಳಿ ಒಬ್ಬ ಬಾಲಕ ಇದ್ದಾನೆ. ಅವನಿಗೆ 8 ವರ್ಷ. ಅವನಿಗೊಬ್ಬಳು ತಂಗಿ ಇದ್ದಾಳೆ, ಮಂಜಿ ಅಂಥೇಳಿ. ಅವಳಿಗೆ 6 ವರ್ಷ. 3 ವರ್ಷದ ಕೆಳಗೆ ಏನೋ ಕಾಯಿಲೆಯಾಗಿ ನಮ್ಮ ಮಂಜನ ಅಪ್ಪ ಅಮ್ಮ ಇಬ್ಬರು ತೀರ್ಕೊಂಡು ಹೋಗಿಬಿಟ್ರು. ಏನೋ ಒಂದು ಸಣ್ಣ ಗುಡಿಸ್ಲಿತ್ತು, ಏನೋ ಒಂದು ಸ್ವಲ್ಪ ಭೂಮಿ ಇತ್ತು. ಈ ಹುಡುಗ ಏನು ಮಾಡಬೇಕು? 5 ವರ್ಷ ಅಲ್ಲಿ ಇಲ್ಲಿ ಹೋಗಿ ಭಿಕ್ಷೆ ಬೇಡ್ಕೊಂಬರೋನು, ಏನಾರು ಆದರೂ ಸಣ್ಣ ಪುಟ್ಟ ಕೆಲಸ ಮಾಡೋನು. ಬಂದಿದ್ದರಲ್ಲಿ ತನ್ನ ತಂಗಿ ಮಂಜಿಗೂ ಸಹಿತ ಕೊಟ್ಕೊಂಡು ಏನೋ ಜೀವನ ಮಾಡ್ಕೊಂಡಿದ್ದರು. ಆದರೆ ಇವ್ರ ಮನೆ ಮೊದಲಿಂದ ಒಂದು ಹುಂಜ ಇತ್ತು. ಆ ಹುಂಜನ ಕಂಡ್ರೆ ಇವ್ರ ಮನೇಲಿ ಎಲ್ಲರಿಗೂ ಪ್ರೀತಿ, ಮಂಜನಿಗೂ ಅಷ್ಟೇ, ಅವ್ರ ತಂಗಿ ಮಂಜಿಗೂ ಅಷ್ಟೆ. ಅದು ಅಲ್ಲೇ ಓಡಾಡ್ಕೊಂಡು ಇತ್ತು. ಇವರು ಭಾಳ ಪ್ರೀತಿ ಮಾಡ್ತಿತ್ತು, ಅದು ಒಳ್ಳೆಯ ಸಲಹೆ ಕೊಡ್ತಿತ್ತು. ಹೀಗೆ ಇದ್ದು ಬಿಟ್ಟಿದ್ರು. ಒಂದಿನ ಏನಾಗಿದೆ, ಮಂಜ ಎಷ್ಟು ಹೊರಗಡೆ ಪ್ರಯತ್ನ ಪಟ್ಟರು ಸಹಿತ ಎಲ್ಲೂ ಕೆಲಸವೂ ಇಲ್ಲ, ಆದಾಯವೂ ಇಲ್ಲ, ಭಿಕ್ಷೆಯೂ ಇಲ್ಲ. ಮನೆ ಒಳಗೆ ನೋಡ್ದ ಮಂಜಿ ಪಾಪ ತಂಗಿ ಹಶುವು ಹಶುವು ಅಣ್ಣ ಹಶುವು ಅಂತ ಅಳ್ತಾ ಇದ್ದಾಳೆ. ಎಲ್ಲ ಕಡೆ ಹುಡುಕ್ದ ಹುಡುಕ್ದ, ಏನಾದರೂ ಮಾಡಬೇಕಲ್ಲಪ್ಪ, ಏನು ಮಾಡಲಿ ನೋಡ್ದ. ಕೊನೆ ಮೇಲ್ಗಡೆ ಒಂದು ಡಬ್ಬದಲ್ಲಿ ಒಂದು ಹಿಡಿ ಗೋಧಿ ಕಾಳು ಸಿಕ್ತು. ಏನು ಮಾಡೋದು ಅಂತ ಯೋಚನೆ ಮಾಡಿ, ಓಹೋ ಬೀಸೋಕಲ್ಲಿಗೆ ಹಾಕಿ ಇದು ಬಿಚ್ಚಿಬಿಟ್ರೆ ಹಿಟ್ಟಾಗತ್ತೆ, ಏನೋ ಒಂದು ರೊಟ್ಟಿ ಗಿಟ್ಟಿ ಮಾಡಿಕೊಟ್ಟು ತಂಗಿಗೆ ಸಮಾಧಾನ ಮಾಡ್ಬೋದು ಅಂಥೇಳಿ ಆತ ಅದನ್ನು ಬೀಸೋಕಲ್ಲಿಗೆ ಹಾಕಿ ಬೀಸಕ್ಕೆ ಅಂತ ಹೊಂಟ. ಹುಂಜ ತಡೀತು. <laughs> ಮಂಜ, ಹಂಗೆ ಮಾಡಬೇಡ, ನನ್ನ ಮಾತು ಕೇಳು. ನನಗೊಬ್ಬ ಮಾಂತ್ರಿಕ ಒಂದು ಶಕ್ತಿ ಹೇಳ್ಕೊಟ್ಟಿಯ ಮಂತ್ರ, ಆ ಒಂದು ಕಾಳು ಕೊಡು, ಇವತ್ತೇನು ಉಪವಾಸ ಇದ್ದು ಬಿಡ್ರಿ, ಅದು ಮಂತ್ರಿಸ್ಕೊಡ್ತೀನಿ, ಅದನ್ನು ತೊಗೊಂಡು ಹೊರಗಡೆಗೆ ಅದನ್ನು ಏನು ಮಾಡು, ಅದನ್ನು ಹೂಳಿ ಅದಕ್ಕೆ ನೀರು ಹಾಕ್ಬಾ, ನಾಳೆ ನೋಡು ನಿನ್ನ ಸಮಸ್ಯೆ ಪರಿಹಾರ ಸಿಗತ್ತೆ ಅಂತ. ಸರಿ, ಮಂಜ ಏನು ಮಾಡ್ದ, ಹುಂಜದ ಬಗ್ಗೆ ಭಾಳ ಪ್ರೀತಿ, ಇವನೇನು ಮಾಡ್ದ, ಹಾಗೆ ಅದಕ್ಕೊಂದು ಗೋಧಿ ಕಾಳು ಕೊಟ್ಟ. ಅದೇನೋ ಮಾಡ ಮಾಡ ಮಂತ್ರ ಹೇಳ್ತು, ಇವನು ತೊಗೊಂಡು ಹೋದ. ಮನೆ ಹೊರಗಡೆಗೆ ಅಲ್ಲೊಂದು ಜಾಗದಲ್ಲಿ ಗುಂಡಿ ತೋಡು ಅದನ್ನು ಊತ್ ನೀರು ಹಾಕಿ ಬಂದುಬಿಟ್ಟ. ತಂಗಿಗೆ ಸಮಾಧಾನ ಮಾಡದೆ ಇಬ್ಬರು ನೀರು ಕುಡ್ಕೊಂಡು ಮಲ್ಕೊಂಡ್ರು. ಬೆಳಕರಿತು, ಬಾಗಿಲು ತೆಗೆದು ನೋಡ್ತಾನೆ ಮಂಜ, ಆಶ್ಚರ್ಯ, ಅವನೇನು ನೆಟ್ಟಿದ್ದ ಗೋಧಿ ಕಾಳು ಅಲ್ಲೊಂದು ದೊಡ್ಡ ಮರ, ಅದು ಎಲ್ಲಿ ಆಕಾಶದ ತನಕ ಬೆಳೆದು ಬಿಟ್ಟಿದೆ. ಇವನೇನು ಮಾಡ್ತಾರೆ ಇದೇ ನೋಡೋಣ ಅಂತೇಳಿ ಆತ ಒಳ್ಳೆ ಏಣಿ ಮೆಟ್ಲು ಇದ್ದಂಗಿತ್ತು, ಹತ್ಕೊಂಡು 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 ಹೋದ. ಬಿಳಿ ಬಿಳಿ ಮೋಡ, ಅಲ್ಲಿಂದ ಮುಂದೆ ನೋಡ್ತಾನೆ ಇನ್ನೂ ಮರ ಇದೆ. ಮೇಲ್ ನೋಡಿದರೆ ಒಂದು ಕಡೆಯಿಂದ ಬೆಳಕು, ಒಂದು ಮನೆ ಬಾಗಿಲು ತೆಗೆದಿದ್ದು, ಘಮ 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 ವಾಸನೆ. ಹಿಂದಿನ ದಿನ ಊಟ ಮಾಡಿಲ್ಲ, ಹಸ್ದು ಬಿಟ್ಟಿದ್ದ. ಕಡುಬು, ಹೋಳಿಗೆ, ಚಕ್ಲಿ, ಕೊಡಬಳೆ, ತೆಂಗಳು ವಾಸನೆ, ಅಯ್ಯೋ ನೋಡಬೇಕು ಅಂತ ಹೇಳಿ ಇದು ಯಾರ ಮನೆ ಅಂತೇಳಿ ನಿಧಾನಕ್ಕೆ ಹೋದ. ಇಣುಕು ನೋಡ್ತಾನೆ, ಒಬ್ಬಳು ಮಾಟಗಾತಿ ಮುದುಕಿ ಇಷ್ಟುದ್ದ ಕೂದಲು ಬಿಟ್ಕೊಂಬಿಟ್ಟಿಯಾಳೆ, ಬೀಸೋಕಲ್ಲು ಹಿಡ್ಕೊಂಡು ಬೀಸ್ತಾ ಇದ್ದಾಳೆ.
ಅವಳು ಮಾಟಗಾತಿ ಅದೇನು ಮಾಯ, ಅವಳು ಬೀಸ್ತಾ ಇದ್ದಾಗ ಬೀಸೋ ಕಲ್ಲಿಂದ ಹಿಟ್ಟು ಬರ್ತಿಲ್ಲ, ಚಕ್ಲಿ ಕೋಡ್ಬಳೆ ತೇಂಗಳು ಹೋಳಿಗೆ ಕಡು ಬಂದು ಬೀಳ್ತಿದ್ದ. ಅಯ್ಯಯ್ಯೋ ಅಯ್ಯಯ್ಯೋ, ಏನಪ್ಪ ಮಾಡೋದು, ಇವಳು ಬೇರೆ ಮಾಟಗಾತಿ ದುಷ್ಟು, ಇವಳು ನನಗೇನಾದ್ರು ಕಾಣಿಸ್ಕೊಂಬಿಟ್ರೆ ಶಾಪ ಕೊಟ್ಬಿಡ್ತಾಳೆ, ಕಲ್ಲು ಮಾಡಿಬಿಡ್ತಾಳೆ, ಆದರೆ ಏನಾದರೂ ಮಾಡಿ ಒಂದಿಷ್ಟು ತಿಂಡಿ ತೊಗೊಂಡೋಗ್ಬೇಕು, ನನ್ನ ತಂಗಿ ಕೊಡಬೇಕು, ಅಯ್ಯಯ್ಯೋ ಅಯ್ಯಯ್ಯೋ ಅಂತಿದ್ದ. ಅಷ್ಟೊತ್ತಿಗೆ ಮಾಟಗಾತಿ ಏನು ಮಾಡಿದ್ಲು, ಮುದುಕಿ ತಾನು ಬೀಸೋದು ನಿಲ್ಲಿಸಿದ್ಲು, ಬೀಸಕಲ್ಲು ತೊಗೊಂಡು ಇಡಕ್ಕೆ ಹೋಗ್ಬಿಟ್ಲು. ಇದೇ ಸಮಯ ಅಂಥೇಳಿ ನಿಧಾನವಾಗಿ ಸದ್ದಾಗದೆ ನಂಗೆ ಹೆಜ್ಜೆ ಇಟ್ಟು ತನ್ನ ಅಂಗಿನೇ ಬಿಚ್ಚಿಕೊಂಡು ಅದನ್ನೇ ಒಂದು ಏನದು ಚೀಲ ಥರ ಮಾಡಿಕೊಂಡು ಎಲ್ಲ ತಿಂಡಿನ ಹಾಕ್ಕೊಂಡು ನಿಧಾನಕ್ಕೆ ಸದ್ದಾಗದೆ ನಂಗೆ ಬಂದು ಸೀದಾ ಮರದಿಂದ ಇಳಿದು ಮನೆ ಒಳಗೆ ಬಂದುಬಿಟ್ಟ. <laughs> ತಂಗಿ ಹೇಳವ ಹೇಳು, ತಗೋ ತಗೋ ಅಂತ ಹೇಳಿ ತಿಂಡಿ ಕೊಟ್ಟ. ಏನದು ಚಕ್ಲಿ ಕೋಡ್ಬಳೆ ತೇಂಗ್ಳು ಕಡುಬು ಹೋಳಿಗೆ ಎಲ್ಲ ಕೊಟ್ಟ. ಅಣ್ಣ ತಂಗಿ ತಿಂದರು. ನೋಡಪ್ಪ ಹುಂಜ, ನಿನ್ನಿಂದ ನೋಡಿ ಎಷ್ಟು ಉಪಕಾರ ಆಯ್ತು ಅಂತ ಪಾಪ ಅದಕ್ಕೂ ಸಹಿತ ಹಾಕಿದ್ರು. ಅದು ಕಟುಮ್ ಕುಟುಂಬ ಅಂತೇಳಿ ಚಕ್ಲಿ ಕೋಡ್ಬಳೆ ತಿಂತು. ಮಾದಿನ ಬೆಳಗ್ಗೆ ಇದೇ ಉಪಾಯ ಮಾಡ್ಕೊಂಡು ಮತ್ತೆ ಬಂದ. ಅದು ಓಚೆ ಏನದು ಹೊರ ತನ್ನ ಬೀಸಕಲ್ ತಗೊಂಡೋಗಿ ಇಡಕ್ಕೆ ಹೋದಾಗ ಮಾಟಗಾತಿ ಮೆಲ್ಲ ತಿಂಡಿ ತಗೊಂಬಂದು ಬಿಡೋನು. 4 ದಿನ ಹಿಂಗಾಯ್ತು. ಮಾಟಗಾತಿ ತಲೆ ಕೆಟ್ಟು ಹೋತು. ಅಲ್ಲ, ಇದೇನಿದು, ನಾನು ಬೀಸಕಲ್ ಬೀಸಿದಾಗ ಇಷ್ಟು ರಾಶಿ ಇರುತ್ತೆ, ನಾನು ಬಂದು ನೋಡೋರು ಕಮ್ಮಿ ಆಗುತ್ತೆ, ಇದು ಯಾರು ಬರ್ತಾರೆ, ಪತ್ತೆ ಮಾಡಬೇಕು ಅಂತ ಹೇಳಿ ಐದೈದು ಜನ ಹುಷಾರಾಗಿ ಹೋಗ್ತಾ ಕಿವಿ ಎಲ್ಲ ಹಿಂದ್ಗಡೆಗೆ ಇದೆ. ಅಷ್ಟೊತ್ತಿಗೆ ಮಂಜ ಏನು ಮಾಡ್ದ, ಮಾಟಗಾತಿ ತನ್ನನ್ನು ಗಮನಿಸ್ತಾಳೆ ಅಂತ ಗೊತ್ತಿಲ್ಲ, ಇವನೇನು ಮಾಡ್ದ, ಹುಷಾರಾಗಿ ಹೋದೊಂದು ತಿಂಡಿ ತಗೊಂಡ, ಬೇಗ ಓಡ್ಬಿಡ್ತೀನಿ ಹೊಡೆದ, ಜಾರ್ ಬಿದ್ದು ಬಿಟ್ಟ. ಮಾಟಗಾತಿ ನೋಡ್ಬಿಟ್ಲು, ಬೀಸಕ್ಕಲ್ಲಿ ಇಟ್ಟು ಬಂದ್ಲೇನೇ ಕಳ್ಳು ಹುಡುಗ, ನೀನು ಮನೆ ಹಾಳಾಗೋಗ, ಏನೋ ನನ್ನ ಮನೆಗೆ ಬಂದು ಕಳ್ತನ ಮಾಡ್ತೀವಿ, ಎಷ್ಟು ಸುಕ್ಕನಿಗೂ ಹಾಯ್ ಅಂತ ಹೆದರ್ಸ್ಬಿಟ್ಲು. ಗಡಗಡ ನಡುತ್ತಿದ್ದಾನೆ, ಕೆಟ್ಟೆ ನಾನು ಸತ್ತ ಏನೋ ಮಾಡಿಬಿಡ್ತಾಳೆ, ಇವಳು ಸಾಯಿಸ್ಬಿಡ್ತಾಳೆ, ನನ್ನ ತಂಗಿ ಗತಿ ಏನು, ಅಯ್ಯಯ್ಯೋ ಅಯ್ಯಯ್ಯೋ ಅಂದ್ಕೊಳ್ತಿದ್ದ. ಆಗ ಅವಳು ಹೇಳಿದ್ದ, <laughs> ನೋಡು ಅಲ್ಲಿ ಹಂಡೆ ಇದೆ, ಒಲೆ ಉರಿ ಹಾಕ್ತೀನಿ, ನಿನ್ನನ್ನು ಕಟ್ಟಿಗೆ ಮಾಡ್ಕೊಂಬಿಡ್ತೀನಿ ಹುಡುಗ, ಇವತ್ತು ಬಿಸಿನೀರು ಸ್ನಾನ ಮಾಡ್ತೀನಿ ಅಂಥೇಳಿ ನಡಿ ನಡಿ ಅಂತ ಎಳ್ಕೊಂಡು ಹೋದ್ಲು. ಹೋಗು ಆ ಒಲೆ ಒಳಗೆ ಹೊರಗೆ ಹೋಗು ಅಂದ್ಲು. <laughs> ಇವನೇನು ಮಾಡ್ದ, ಒಂದು ಉಪಾಯ ಮಾಡಿಬಿಟ್ಟ. ನಾನು ಧೈರ್ಯ ಕಳ್ಕೊಂಡು ಹಾಳಾಗಿ ಹೋಗ್ಬಿಡ್ತೀನಿ ಅಂಥೇಳಿ ತಾನು ಮೈಯೆಲ್ಲ ಹಿಗ್ಗಿಸ್ಕೊಂಡಂಗೆ ಮಾಡಿ ನಂಗೆ ಒಳಗಡೆ ಹೋಗೋಕ್ಕಾಗಲ್ಲ, ಅದೇ ಮುದುಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ಲು. ಮುದುಡ್ಕೊಂಡು ಹೋಗೋದು ಅಂದ್ರೆ ಹೆಂಗಜ್ಜಿ, ನಂಗೆ ಗೊತ್ತಾಗಲ್ಲ, ನಾನು ನಿನ್ನ ಹುಡುಗ ಹೇಳ್ಕೊಡು, ನಾನು ಹಂಗೆ ಮಾಡ್ತೀನಿ ಅಂತ. ಈ ಮುದುಕಿ ತಾನು ಮುದುಡ್ಕೊಂಡು ಮೈಯನ್ನೆಲ್ಲ ಸಣ್ಣ ಮಾಡಿಕೊಂಡು ಒಲೆ ಒಳಗಡೆ ಹೋಗಿಬಿಡ್ತು. ಇವನು ಕಳ್ಳ ಆದ ಕಳ್ಳ ತಕ್ಷಣ ನೋಡ್ದ, ಸೀಮೆಎಣ್ಣೆ ಸುರಿದು ಬೆಂಕಿ ಕಡ್ಡಿಗೆ ಹಚ್ಚೇ ಬಿಟ್ಟ. ಮುದುಕಿ ಮಾಟ್ಗಾತಿ ಮುದುಕಿ ಅಯ್ಯಯ್ಯ ಅಯ್ಯಯ್ಯ ಸತ್ತು ಹೋಗ್ಬಿಡ್ತು. ಆ ಬಾಬಾ ಇದ್ರ ಮನೆ ಹಾಳಾಗೋತು ಅಂಥೇಳಿ ಅಲ್ಲಿರೋ ತಿಂಡಿನೆಲ್ಲ ಒಂದು ಚೀಲಕ್ಕೆ ಹಾಕ್ಕೊಂಡು ಬೀಸಕ್ಕಲ್ ತಗೊಂಡು ಸಾತ್ನ ಕೆಟ್ಟು ಒಂದು ಮರ ಹೇಳೋದು ಬಂದ್ಬಿಟ್ಟ.
ಸೀದಾ ಹುಂಜಕ್ಕೆ ತನ್ನ ತಂಗಿ ಮಂಜಿಗೆ ಹೇಳಿ ಎಲ್ಲರೂ ಕೂತ್ಕೊಂಡು ತಿಂದೇ ತಿಂದರು. ತಕ್ಷಣ ಮಾಡಿದ್ದೇನಪ್ಪ ಅಂದರೆ, ಮೊದಲು ಮರ ಕಡ್ದು ಹಾಕು ಅಂತೇಳಿ ಆ ಹುಂಜ ಹೇಳ್ತು. ಇವನೇನು ಮಾಡ್ದ, ಆ ಗೋಧಿ ಕಾಳಿನ ಮರ ಕಡ್ದು ಹಾಕೇ ಬಿಟ್ಟ. ಇವತ್ತು ಹಸುವಿಗೆ ಸಮಸ್ಯೆಗೆ ಏನಿದೆ, ಮನೇಲಿ ಬೀಸೋಕಲ್ಲಿದೆ, ಏನು ಬೇಕೋ ಬೀಸೋಕಲ್ಲು ಬೀಸಿದ್ರೆ ಆಹಾ, ಏನು ಬೇಕು, ಚಕ್ಲಿ ಬೇಕಾ, ಕರ್ಜಿಕಾಯಿ ಬೇಕಾ, ಹೋಳಿಗೆ ಬೇಕಾ, ಕಡುಬು ಬೇಕಾ, ಈ ತೆಂಗ್ಳು ಬೇಕಾ, ಮುಚ್ಚೋರೆ ಬೇಕಾ, ಏನು ಬೇಕು ತಿಂಡಿ ಎಲ್ಲ ಬಂದು ಬೀಳುತ್ತೆ. ಘಮ ಘಮ ವಾಸನೆ. ಇವರು ತಿಂದರು, ಅಕ್ಕಪಕ್ಕದವ್ರಿಗೆಲ್ಲ ಕೊಟ್ಟರು. ಕೋಳಿ ಎಷ್ಟು ಬೇಕೋ ನಮ್ಮ ಹುಂಜರಾಯನು ತಿಂದು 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 ತೇಗ್ತಿದ್ದ. ಇದೇನಾಗ್ಬಿಡ್ತು, ಇವ್ರ ಮನೆಯಲ್ಲಿ ಮಾಯದ ಬೀಸಕಲ್ಲಿದೆ, ಏನು ಬೇಕೋ ತಿಂಡಿ ಕೊಡುತ್ತೆ, ಊಟ ಕೊಡುತ್ತೆ ಅಂತ ಗೊತ್ತಾದಾಗ ಎಲ್ಲರೂ ಬಂದು ಬಂದು ಇಸ್ಕೊಂಡೋಗಿ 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 ಹಾಡು ಹೊಗಳಕ್ಕೆ ಶುರು ಮಾಡಿದ್ರು. ಇದು ಆ ಊರು ರಾಜನ ಕಿವಿಗೂ ತಲುಪ್ತು. ರಾಜ ಯೋಚನೆ ಮಾಡಿದ, ಅಲ್ಲಪ್ಪ, ನಮ್ಮ ಮನೆಯಾಗ ಎಲ್ಲ ಇದೆ, ಜನ ಎಲ್ಲ ಸಹಿತ ಅಲ್ಲಿ ಹೋಳಿಗೆ ಕಡುಬು ಚಕ್ಲಿ ಹೊಗಳ್ತಾರೆ, ನಮ್ಮ ಬಗ್ಗೆ ಮಾತಾಡೋದಿಲ್ಲ, ಏನಾದರೂ ಮಾಡಿ ಆ ಬೀಸೋಕಲ್ಲನ್ನು ನಾನು ಒಳಗಡೆ ಹಾಕೊಂಡ್ಬಿಡ್ಬೇಕು ಅಂತ ಕೆಟ್ಟ ಯೋಚನೆ ಬಂದ್ಬಿಡ್ತು. ಮಂತ್ರಿ ಕಳಿಸ್ದ, ನೋಡು, ಸೇವಕನ ಕಳಿಸಿ ಅವರು ಬೀಸೋಕಲ್ಲು ತಗೊಂಬರಕ್ಕೆ ಹೇಳು, ನಾವು ಅದನ್ನು ನೋಡಿ ಅದನ್ನು ಪೂಜೆ ಮಾಡಿಬಿಟ್ಟು ಅವ್ರಿಗೆ ಬಹುಮಾನ ಕೊಡ್ತೀವಿ ಅಂತ ಹೇಳು. ಸರಿ, ಹುಡುಗರು ಗೊತ್ತಾಗಲಿಲ್ಲ, ಸೇವಕರು ಬಂದರು, ಬಾರಪ್ಪ ನಿಮ್ಮ ಬಿಸಕಲ್ ರಾಜರು ನೋಡ್ಬೇಕು ಅಂತಾರೆ, ಅದು ಪೂಜೆ ಮಾಡಿಬಿಟ್ಟು ನಿಂಗೆ ಬಹುಮಾನ ಕೊಟ್ಟು ಕಳಿಸ್ತಾರೆ. ರಾಜ ಕರ್ದ, ಬಿಸಕಲ್ಲು ಇಟ್ಟ, ಅದು ಪೂಜೆ ಮಾಡ್ತಾ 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 ಏನು ಮಾಡಿಬಿಟ್ಟ, ಅದೇ ಥರ ಬಿಸಕಲ್ಲೊಂದು ಇಟ್ಟು ಇದನ್ನು ತೊಗೊಂಡು ಒಳಗಡೆ ಹಾಕ್ಕೊಂಡು ಹುಡುಗರ ಕೈಗೆ ಬೀಸ ಕೊಟ್ಟು ಅವರಿಬ್ಬರಿಗೆ ಹಾರ ಹಾಕಿ ಸನ್ಮಾನ ಮಾಡಿ ಕಳಿಸ್ಬಿಟ್ಟ. ಮೋಸ ಮಾಡಿದ್ದು ಗೊತ್ತಾಗಲಿಲ್ಲ ಪಾಪ ಹುಡುಗರಿಗೆ. ಮನೆಗೆ ಬಂದು ಬೀಸೋಕಲ್ಲು ಬೀಸ್ತಾರೆ, ತಿಂಡಿನೂ ಇಲ್ಲ, ಏನೂ ಇಲ್ಲ, ಏನು ಉದುರ್ಲೇ ಇಲ್ಲ. ಅಯ್ಯಯ್ಯೋ, ಕೆಟ್ಟ ಕೆಲಸ ಅಂತ ತಲೆ ತಲೆ ಚೆಚ್ಕೊಂಡ್ರು. ಸೀದಾ ಇಬ್ಬರು ಸಹಿತ ಎಲ್ಲೋ ಬದಲಾಗಿರ್ಬೋದು ಕೇಳೋಣ ಅರಮನೆಗೆ ಬಂದರು. ಕೇಳಿದರು, ಮಹಾಪ್ರಭುಗಳೇ, ಹಿಂಗೆ ಆಗ್ಬಿಟ್ಟಿದೆ, ನಮ್ಮ ಬಿಸಕಲ್ ಕೊಡ್ರಿ ಅಂತ. ಹಲ್ಕಾದ ಮಕ್ಕಳ್ರ, ನಾನು ಮೋಸ ಮಾಡ್ತೀನ ರಾಜ ಅಂತೇಳಿ ಸೇವಕರಿಂದ ಹೊಡೆದು ಕಳಿಸ್ಬಿಟ್ಟೆ. ಅಳ್ತಾ ಕೂತು ಬಿಟ್ರು, ಉಪವಾಸ ಇದ್ದಾರೆ. ನಮ್ಮ ಹುಂಜ ಸುಮ್ಮನೆ ಇರ್ಬೇಕಲ್ಲಪ್ಪ, ಕರ್ದು ಬಿಡ್ತು. ಅದು ಕೊ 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 ಅಂತ ಹೊಯ್ಕೊಳ್ತು. ಜನ ಎಲ್ಲ ಬಂದರು, ಬರ್ರೋ ಬರ್ರೋ ನೋಡ್ರು, ನಮ್ಮ ಹುಡುಗರು ಉಪವಾಸ ಇದ್ದಾವೆ, ಅವ್ರದ್ದು ಬೀಸಕಲ್ ತೊಗೊಂಡೋಗಿ ರಾಜ ಕದ್ದು ಒಳಗೆ ಇಟ್ಕೊಂಬಿಟ್ಟಿಯಾನೆ, ಮನೆ ಹಾಳ, ಕಳ್ಳ ರಾಜ ಕಳ್ಳ ರಾಜ ಕ ಕ ಕ ಕ ಅಂತ ಬೀದಿ ಬೀದಿಗೆ ಹೋಗಿ ರಾಜ ಕಳ್ಳ ರಾಜ ಕಳ್ಳ, ಹುಡುಗರು ಉಪವಾಸ ಸಾಯ್ತಿದ್ದಾವೆ ಅಂತ ಸಾರ್ಕೊಂಬಂದ್ಬಿಡ್ತು. ಜನ ಎಲ್ಲ ರಾಜನ ಶಾಪ ಹಾಕಿದ್ರು, ನಗ್ತಿದ್ದ ರಾಜ ನೋಡಿ, ಅಯ್ಯಯ್ಯೋ ಅಯ್ಯಯ್ಯೋ ಎಂಥ ರಾಜ ಇವನು ಅಂತ. ಇದು ಎಲ್ಲ ಆಗಿ ಅರಮನೆ ಮುಂದೆ ಬಂದು ಕೊ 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 ಕೊ, ಈ ರಾಜ ಕಳ್ಳ ರಾಜ ಕಳ್ಳ, ಹುಡುಗರು ಬೀಸಕ್ಕಲ್ ಕದ್ದಿದ್ದಾನೆ, ಹುಡುಗರು ಉಪವಾಸ ಸಾಯ್ತಿದ್ದಾವೆ ಅಂತ ಇದು ಒತ್ತಲ್ಲಿ ಹೊಯ್ಕೊಂಡ್ಬಿಡ್ತು. ಮಹಾರಾಣಿ ಇದನ್ನು ಕೇಳಿ ಸಿಟ್ಟು ಬಂದು ಹೋಗಿ ಮಹಾರಾಜನ ಕೇಳಿದ್ದು, ಸ್ವಾಮಿ ಹಿಂಗೆ ಮಾಡ್ಬೋದಾ, ಕೊಟ್ಬಿಡಿ ಹುಡುಗರು, ನಮ್ಗೇನು ಕಮ್ಮಿ ಆಗಿದೆ, ಐ ನಿಂಗೆ ಗೊತ್ತಲ್ಲ ಸುಮ್ಮನೆ ಇರು ಅಂತೇಳಿ ಆ ಹುಂಜನ್ ತರಿಸಿ ಅದನ್ನು ಕೊಯ್ಸಿ ಸಾರು ಮಾಡ್ಸ್ಕೊಂಡು ತಾನೇ ತಿಂದುಬಿಟ್ಟ. ಸಮಸ್ಯೆ ಪರಿಹಾರ ಆಯಿತು ಅಂತ. <laughs> ಆದರೆ ಹುಂಜ ಸುಮ್ಮನೆ ಇರ್ಬೇಕಲ್ಲಪ್ಪ, ರಾಜನ ಹೊಟ್ಟೆ ಒಳಗಿದ್ರು ಸಹಿತ ಅದು ಕೊ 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 ಈ ರಾಜ ಕಳ್ಳ ನೋಡ್ರೋ, ಆ ಹುಡುಗರಿಗೆ ಅನ್ಯಾಯ ಮಾಡ್ದ, ಬಿಸಕ್ಕಲ್ ಕದ್ಬಿಟ್ಟಿಯಾನೆ, ನನ್ನನ್ನು ತಿಂದುಬಿಟ್ಟಿಯಾನೆ, ಕಳ್ಳ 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 ಅಂತ ಹೊಯ್ಕೊಳ್ಳೋಕೆ ಶುರು ಮಾಡಿಬಿಡ್ತು. ರಾಜ ನಿದ್ದೆ ಮಾಡಂಗಿಲ್ಲ, ಕೂತ್ಕೊಳ್ಳೋ ನಿಂತಂಗಿಲ್ಲ, ಅವನು ಕೊ ಕೊ ಅಂತ ತಾನೇ ಕೋಳಿ ಹೇಳಿದ್ದೆಲ್ಲ ಹೇಳೋ ಸ್ಥಿತಿ ಬಂತು. ಜನ ಎಲ್ಲ ನೋಡು ನಗ್ತಿದ್ದ. ರಾಜನಿಗೆ ಭಾಳ ಮರ್ಯಾದೆ ಹೋಗ್ಬಿಡ್ತು. ಮಹಾರಾಣಿ ಹೇಳ್ದಂಗೆ ಕೇಳಬೇಕಿತ್ತು ಅಂತ ಹೇಳಿ ಏನು ಮಾಡಿಬಿಟ್ಟ, ತಕ್ಷಣ ಬಾಯಲ್ಲಿ ಬೆರಳು ಹಾಕೊಂಡು ಅಂತ ವಾಂತಿ ಮಾಡಿಬಿಟ್ಟ. ಇವನು ಬಾಯಲ್ಲಿ ಹೊಟ್ಟೆಯಲ್ಲಿದ್ದು ಹುಂಜ ಹೊರಗೆ ಬಂದು ಜೀವ ಬಂದು ಅದು ಓಡೋಗ್ಬಿಡ್ತು. ರಾಜಂಗೆ ಬುದ್ಧಿ ಬಂದೀತಲ್ಲಪ್ಪ, ಮಂತ್ರಿನ ಕಳಿಸಿ ಆ ಹುಡುಗ ಹುಡುಗಿ ಹುಡುಗನ್ನ ಮಂಜ ಮಂಜಿನ ಕರೆಸಿ, ಅಪ್ಪ ನನ್ನ ತಪ್ಪಾತ್ಕೊಂಡ್ರು ತಗೊಳ್ರು ನೀವು ಬೀಸಕಲ್ಲು, ದುರಾಸೆಯಿಂದ ಕದ್ದಿದ್ದೆ, ಇನ್ಮೇಲೆ ನಂಗೆ ಬೇಡಪ್ಪ, ನೀವು ಚೆನ್ನಾಗಿ ಬದುಕ್ರಿ ಅಂಥೇಳಿ ಅವ್ರಿಗೆ ಬಹುಮಾನ ಕೊಟ್ಟು ಕಳಿಸ್ಬಿಟ್ಟೆ. ಆದ್ರೆ ನೋಡಪ್ಪ, ಒಂದೇ ಒಂದು ನಿಬಂಧನೆ, ನಿಮ್ಮ ಹುಂಜಕ್ಕೆ ಹೇಳ್ರೋ ನನ್ನ ಬಗ್ಗೆ ಕಳ್ಳ ಕಳ್ಳ ಅಂತ ಮಾತ್ರ ಹೇಳಬಾರ್ದು ಅಂತ ಕೈ ಕೈ ಮುಗಿದು ಬೇಡ್ಕೊಂಡ. ಆಯಿತು ಮಹಾಪ್ರಭುಗಳೇ ಅಂತ ಬಂದರು. ಮಂಜ ಹೇಳ್ದ, ನೋಡು ಹುಂಜ, ನಿನ್ನಿಂದ ಬೀಸಕಲ್ಲು ಬಂತ್ಕೊಣ, ಮತ್ತೆ ರಾಜನ ಬಗ್ಗೆ ಎಲ್ಲ ಎಲ್ಲರ ಮುಂದೆ ಹೇಳಬೇಡ ಅಂತ ಹೇಳಿಕೊಳ್ಳೆ ಅದು ಒಪ್ಕೊಳ್ತು. ಅವತ್ತಿನಿಂದ ನಮ್ಮ ಮಂಜ ಮಂಜಿ ಹುಂಜ ಬೀಸಕಲ್ಲಿಂದ ಎಷ್ಟು ಬೇಕೋ ಅಷ್ಟು ತಿಂಡಿಯನ್ನು ಮಾಡಿಕೊಂಡು ಬೇಕು ಬೇಕಾಗ ತಿಂದು ತಾವೂ ತಿಂತಿದ್ರು, ಬೇರೆಯವ್ರು ಕೊಟ್ಟು ಸಂತೋಷ ಪಡ್ತಿದ್ರು, ಸುಖ ಸುಖವಾಗಿದ್ರಂತ. ನೋಡಿ ಮಕ್ಕಳೇ, ಯಾವಾಗಲೂ ಸಹಿತ ಮನುಷ್ಯ ಪ್ರಾಮಾಣಿಕನಾಗಿ ಬದುಕಬೇಕು, ದುರಾಸೆ ಇರಬಾರ್ದು. ರಾಜ ಏನು ಮಾಡ್ದ, <laughs> ಬೇಕಾದಷ್ಟಿದ್ರು ಸಹಿತ ಆ ಹುಡುಗರು ಬೀಸೋಕಲ್ಲನ್ನು ಕದ್ದು ತಾನೇನೋ ತಿಂಡಿ ತಿನ್ನಕ್ಕೆ ಅಂತ ಹೋದ. ಕೊನೆಗೂ ಮರ್ಯಾದೆ ಕಳ್ಕೊಂಡ. ಹುಡುಗರು ಪಾಪ ಕಷ್ಟಪಡ್ತಿದ್ರು. ಆ ಕೋಳಿ ಪಾಪ ಮಂಜ ಹುಂಜ ಅದು ಅಯ್ಯೋ ಪಾಪ ಅಂತ ತನ್ನ ಕೈಲಿರೋ ಶಕ್ತಿಯಿಂದ ಅವ್ರಿಗೆ ಉಪಕಾರ ಮಾಡ್ತು. ನಾವು ಸಹಿತ ಕಷ್ಟ ಬಂದಾಗ ಮಂಜನಂಗೆ ಧೈರ್ಯ ಕಳ್ಕೊಳ್ಳದೆ ಅವನಂಗೆ ಧೈರ್ಯದಂಗೆ ಏನೋ ಉಪಾಯ ಮಾಡಿ ಪಾರಾಗಬೇಕು. ಹಾಗೇನೆ ನಮ್ಮ ಹತ್ರ ಏನಿರುತ್ತೋ ಅದನ್ನು ಬೇರೆಯವ್ರಿಗೆ ಹಂಚ್ಕೊಂಡು ಬದುಕಬೇಕು. ಕಳ್ತನ ಮೋಸ ಮಾಡಬಾರ್ದು, ಅವ್ರು ಯಾವತ್ತೂ ಉದ್ಧಾರ ಆಗಲ್ಲ ಅಲ್ವಾ? ನಮಸ್ಕಾರ.